ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳ ಹಾಗೂ ಕುಟುಂಬ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸೆವೆಂತ್ pay commission ರಚನೆಯಾಗಿ ಸೆವೆಂತ್ pay commission ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ತಮಗೆ ಏನೇನು ಸಿಗಬೇಕು ಅಂತ ಬೇಡಿಕೆಯನ್ನು ಸಲ್ಲಿಸಿದ್ದು, ಸೆವೆಂತ್ pay commission ನಮಗೆ ಏನೇನು ಸಿಹಿ ಸುದ್ದಿ, ಗುಡ್ ನ್ಯೂಸನ್ನು ಕೊಟ್ಟಿದೆ, ನಮ್ಮ ಬೇಡಿಕೆಯನ್ನು ಈಡೇರಿಸಿದೆಯಾ ಅನ್ನೋದ್ರ ಬಗ್ಗೆ ವಿವರವಾದ ಚರ್ಚೆ ಮಾಡೋಣ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸೆವೆಂತ್ pay commission ತನ್ನ ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆ. ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ twenty seven point five percent ಸ್ಪ್ಲಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿ ತಿಳಿಸಿದೆ. ಅದರಲ್ಲಿ ಮುಖ್ಯವಾಗಿ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದು, ಅದರಲ್ಲೂ ಪಿಂಚಣಿದಾರರಿಗೆ ಎರಡನೇ ವೇತನ ಆಯೋಗ, ಮೂರನೇ ವೇತನ ಆಯೋಗ, ನಾಲ್ಕನೇ ವೇತನ ಆಯೋಗದಲ್ಲಿ ಕನಿಷ್ಠ ವೇತನ, ಗರಿಷ್ಠ ವೇತನ ಎಷ್ಟಿತ್ತು, ಕುಟುಂಬ ಪಿಂಚಣಿ ವೇತನ ಎಷ್ಟಿತ್ತು ಅಂತ ಅದ್ರ ಬಗ್ಗೆ ಒಂದು ಕೋಷ್ಟಕವನ್ನು ಇಲ್ಲಿ ಹಾಕಿದ್ದೇನೆ. ಎರಡನೇ ಪಿಂಚ ವೇತನ ಆಯೋಗದಲ್ಲಿ ಕನಿಷ್ಠ ನಿವೃತ್ತಿ ವೇತನ ನೂರ ಇಪ್ಪತ್ತು ರೂಪಾಯಿ ಇತ್ತು, ಗರಿಷ್ಠ ಸಾವಿರ ರೂಪಾಯಿ ಇತ್ತು. ಅದೇ ರೀತಿ ಕುಟುಂಬ ಪಿಂಚಣಿ ತೊಂಬತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಇತ್ತು. ಅದೇ ರೀತಿ ಆರನೇ ವೇತನ ಆಯೋಗದಲ್ಲಿ ಎಂಟು ಸಾವಿರದ ಐನೂರು ರೂಪಾಯಿ ಪಿಂಚಣಿ ಇದ್ದರೆ ಗರಿಷ್ಠ ಪಿಂಚಣಿ ಎಪ್ಪತ್ತೈದು ಸಾವಿರ ರೂಪಾಯಿ ಇತ್ತು. ಕನಿಷ್ಠ ಕುಟುಂಬ ವೇತನ ಎಂಟು ಸಾವಿರದ ಐನೂರು ರೂಪಾಯಿ ಇತ್ತು. ಅದು ಗರಿಷ್ಠ ಪಿಂಚಣಿ ನಲವತ್ತೈದು ಸಾವಿರ ರೂಪಾಯಿ ಇತ್ತು. ಈ ಸೆವೆಂತ್ pay commission ತನ್ನ ರಿಪೋರ್ಟ್ ಸಬ್ಮಿಟ್ ಮಾಡೋಕ್ಕಿಂತ ಮುಂಚಿತವಾಗಿ ಸರ್ಕಾರಿ ನೌಕರ ಸಂಘಗಳು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಘಗಳು ಹಲವಾರು ರೀತಿಯ ಬೇಡಿಕೆಗಳನ್ನು ಸಲ್ಲಿಸಿದ್ದು, ನಮಗೆ ಇಷ್ಟಿಷ್ಟು ಪರ್ಸೆಂಟು ಪಿಂಚಣಿ ಇದು ಹೆಚ್ಚಳ ಆಗಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಲಿಖಿತ ಮನವಿಯನ್ನು ಸಲ್ಲಿಸಿದ್ದು, ಅದೇ ರೀತಿ ಸೆವೆಂತ್ ಪೇ ಕಮಿಷನನ್ನು ರಿಪೋರ್ಟ್ ಮಾ ಭೇಟಿಯಾಗಿ ತಮ್ಮ ವರದಿಯನ್ನು, ಬೇಡಿಕೆಯನ್ನು ಸಲ್ಲಿಸಿದರು. ಅದರಲ್ಲಿ ಪ್ರಮುಖವಾಗಿ ನಿವೃತ್ತಿ ವೇತನದ ಪ್ರಮಾಣ ಎಷ್ಟಿರಬೇಕು ಅಂದರೆ, ಈಗ ಪ್ರಸ್ತುತ ಅಂತಿಮ ಮೂಲ ವೇತನದ ಶೇಕಡ ಐವತ್ತರಷ್ಟು ಪಿಂಚಣಿ ಇದೆ. ಬಟ್ಟು ನಮ್ಮ ಬೇಡಿಕೆ ಏನಾಗಿತ್ತು ಅಂದರೆ, ಅಂತಿಮ ಮೂಲ ವೇತನದ ಶೇಕಡ ಐವತ್ತರಷ್ಟು ಅಥವಾ ಕೊನೆಯ ಹತ್ತು ತಿಂಗಳ ವೇತನದ ಸರಾಸರಿ ಮೊತ್ತ, ಎರಡರಲ್ಲಿ ಗರಿಷ್ಠ ಯಾವುದಾಗತ್ತೋ ಅದನ್ನು ಕೊಡಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ದು. ಅದೇ ರೀತಿ ಫುಲ್ pension ವೇತನಕ್ಕಾಗಿ ಆಶಾದಾಯಕ ಅರ್ಹತಾದಾಯಕ ಸೇವೆಯನ್ನು ಈಗ ಪ್ರೆಸೆಂಟ್ ಇರೋದು ಮೂವತ್ತು ವರ್ಷಗಳಿದೆ, ಅದನ್ನು ಇಪ್ಪತ್ತೈದು ವರ್ಷಕ್ಕೆ ಇಳಿಸಬೇಕು ಅಂತ ಕೇಳ್ಕೊಂಡಿದ್ದು. ಯಾಕೆಂದರೆ ಮೂವತ್ತು ವರ್ಷಗಳ ನಂತರ ಎಂಪ್ಲಾಯ್ಮೆಂಟ್ ಬೇಸ್ ಮೇಲೆ ಅಪಾಯಿಂಟ್ ಆದವರು, ಲೇಟ್ ಅಪಾಯಿಂಟ್ ಆದವರಿಗೆ ಅಥವಾ ಕಾಯಮಾತಿ ಆಗದೇ ಕೆಲಸ ಮಾಡ್ತವರಿಗೆ ಇದರಿಂದ ಉಪಯೋಗ ಆಗತ್ತೆ, ಫುಲ್ pension ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಕೇಳ್ಕೊಂಡಿದ್ದು. ಅದೇ ರೀತಿ family pension ಈಗ ಇರುವಂಥ ಮೂವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದು. ಅದೇ ರೀತಿ ಕನಿಷ್ಠ ನಿವೃತ್ತಿ ವೇತನ ಈಗ ಎಂಟು ಸಾವಿರದ ಐನೂರಿದೆ, ಗರಿಷ್ಠ ಐ ಎಪ್ಪತ್ತೈದು ಸಾವಿರದ ಮುನ್ನೂರಿದೆ. ಅದನ್ನು ಹದಿನೈದು ಸಾವಿರದ ಐನೂರು ರೂಪಾಯಿ, ಗರಿಷ್ಠ ಮೂವತ್ತೆಂಟು ಸಾವಿರದ ನೂರು ರೂಪಾಯಿ ಏರಿಸಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದು. ಅದೇ ರೀತಿ ಪರಿವರ್ತನೆ ಅವಧಿ ಅವಧಿ ಹದಿನೈದು ವರ್ಷ, ಅಂದರೆ ಕಮ್ಯುಟೇಷನ್ನು ಹದಿನೈದು ವರ್ಷ ಕಟ್ಟಾಗ್ತಾ ಇತ್ತು, ಅದನ್ನು ಹನ್ನೆರಡು ವರ್ಷಕ್ಕೆ ಇಳಿಸಬೇಕು ಅಂತ ಕೇಳ್ಕೊಂಡಿದ್ದು. ಅದೇ ರೀತಿ age based pension, age based pension ಅಂದರೆ ಎಬೋವ್ ಸೆವೆಂಟಿ ಇಯರ್ಸ್ ನಂತರ ಇರುವಂಥ ನಿವೃತ್ತರಿಗೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವ ಬಗ್ಗೆ ಕೇಳ್ಕೊಂಡಿದ್ದು. ಈಗ ಹಾಲಿ ಎಂಬತ್ತರಿಂದ ಎಂಬತ್ತೈದು ವರ್ಷ ಇರೋರಿಗೆ ಇಪ್ಪತ್ತು ಪರ್ಸೆಂಟು, ಎಂಬತ್ತೈದರಿಂದ ತೊಂಬತ್ತು ಪರ್ಸೆ ವರ್ಷ ಇರೋರಿಗೆ ಮೂವತ್ತು ಪರ್ಸೆಂಟು, ತೊಂಬತ್ತರಿಂದ ತೊಂಬತ್ತೈದು ವರ್ಷ ಇರೋರಿಗೆ ನಲವತ್ತು ಪರ್ಸೆಂಟು, ತೊಂಬತ್ತೈದರಿಂದ ನೂರು ವರ್ಷ ಇರೋರಿಗೆ ಐವತ್ತು ಪರ್ಸೆಂಟು, ನೂರು ವರ್ಷ ಮೇಲ್ಪಟ್ಟವರಿಗೆ ನೂರು ಪರ್ಸೆಂಟು ಏರಿಸ್ಬೇ ಈಗ ಹಾಲಿ ಇದೆ. ಅದನ್ನು ಎಪ್ಪತ್ತು ವರ್ಷದಿಂದ ಎಪ್ಪತ್ತೈದು ವರ್ಷದವರಿಗೆ ಹತ್ತು ಪರ್ಸೆಂಟು, ಎಪ್ಪತ್ತೈದು ವರ್ಷದಿಂದ ಎಂಬತ್ತು ಪರ್ಸ್ ವರ್ಷದವರಿಗೆ ಹದಿನೈದು ಪರ್ಸೆಂಟು, ಎಂಬತ್ತರಿಂದ ಎಂಬತ್ತೈದು ವರ್ಷದವರಿಗೆ ಇಪ್ಪತ್ತು ಪರ್ಸೆಂಟು ಹೀಗೆ ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ದು. ಅದೇ ರೀತಿ ಮರಣ ಹಾಗೂ ನಿವೃತ್ತಿ ಉಪದಾನ ಈಗ ಹಿ ಹಾಲಿ ಇರುವಂಥ ಇಪ್ಪತ್ತು ಲಕ್ಷನ ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಳ ಮಾಡಬೇಕು ಅಂತ ಬೇಡಿಕೆಯನ್ನು ಸಲ್ಲಿಸಿದ್ದು. ಅದೇ ರೀತಿ ಸ್ವಯಂ ನಿವೃತ್ತಿ voluntary retirement ಅವಧಿ ಈಗ ಹದಿನೈದು ವರ್ಷ ಅಥವಾ ಐವತ್ತು ವಯಸ್ಸು ಇದು ಇದೆ, ಅದನ್ನು ಹನ್ನೆರಡು ವರ್ಷ ಅಥವಾ ನಲವತ್ತೈದು ವರ್ಷಕ್ಕೆ ಮಾಡಬೇಕು ಅಂತ ಹೇಳಿ ಅದನ್ನು ಬೇಡಿಕೆಯಲ್ಲಿ ಇಟ್ಟಿದ್ದು. ಅದೇ ರೀತಿ ವೈದ್ಯಕೀಯ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಬಹುಮುಖ್ಯವಾದ ಬೇಡಿಕೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಸಿದ್ದು. ಅದೇ ರೀತಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚವನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದು. ಅದೇ ರೀತಿ ಅಂತ್ಯ ಸಂಸ್ಕಾರದ ವೆಚ್ಚ ಪ್ರಸ್ತುತ ಯಾವುದೂ ಇಲ್ಲ, ಅದನ್ನು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏರಿಸಬೇಕು ನಿವೃತ್ತ ವೇತನದಾರರಿಗೆ ಹಾಗೂ ಕುಟುಂಬ ವೇತನದಾರರಿಗೆ ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಿದ್ದು. ಇದರೆಲ್ಲದರ ಜೊತೆ ಕೆಲವೊಂದು ಸಂಘ ಸಂಸ್ಥೆಗಳು ಹಾಗೂ ಇವರು ವಿಶೇಷ ಬೇಡಿಕೆಗಳನ್ನು ಇಟ್ಟಿದ್ದರು. ಪ್ರತಿ ವರ್ಷ ಡಿಸೆಂಬರ್ ಹದಿನೇಳರಂದು ಪಿಂಚಣಿದಾರರ ದಿನವಾಗಿ ಘೋಷಣೆ ಮಾಡಬೇಕು. ನಿವೃತ್ತ ನೌಕರರಾದ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಉಚಿತ ಪ್ರಯಾಣ ಕೊ ವ್ಯವಸ್ಥೆ ಮಾಡಬೇಕು. ನಿವೃತ್ತ ವೇತನ ಪಡೆಯುತ್ತಿರುವಂಥ ನೌಕರರ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಬಡ್ಡಿ ರಹಿತ ಸಾಲಗಳನ್ನು ಕೊಡಬೇಕು. ಈ ಎಲ್ಲ ಬೇಡಿಕೆಗಳನ್ನು ಇಟ್ಟಿದ್ದು. ಅದೇ ರೀತಿ ಪ್ರಸ್ತುತ ಸೇವೆಯಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಒದಗಿಸುವ ಮಾದರಿಯಲ್ಲಿ ನಿವೃತ್ತಿ ವೇತನದಾರರಿಗೂ ಕೂಡ ವೈದ್ಯಕೀಯ ಸೌಲಭ್ಯಗಳನ್ನು, ಪಿಂಚಣಿ ಸೌಲಭ್ಯಗಳನ್ನು ಮಾಡಬೇಕು. ನಿವೃತ್ತ ನೌಕರರಿಗೆ ಪ್ರತ್ಯೇಕವಾದ ನಿವೃತ್ತಿ ನೌಕರರ ನಿರ್ದೇಶನಾಲಯವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಹಲವಾರು ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದು. ಬಟ್ಟು ವೇತನ ಆಯೋಗ ಇದ್ರ ಬಗ್ಗೆ ವಿವರವಾದ ಚರ್ಚೆಯನ್ನು ಮಾಡಿ ನಾವು ಕೇಳಿದ್ದು ಬೆಟ್ಟದಷ್ಟು, ಅವ್ರು ಕೊಟ್ಟಿದ್ದು ಸ್ವಲ್ಪವೇ ಸ್ವಲ್ಪ. ನಾವು ಕೇಳಿದ ಎಲ್ಲ ಬೇಡಿಕೆಗಳನ್ನು ವೇತನ ಆಯೋಗ ಶಿಫಾರಸು ಮಾಡಿಲ್ಲ. ಅದರಲ್ಲಿ ಕೆಲವೊಂದನ್ನು ಮಾಡಿದೆ, ಅದ್ರ ಬಗ್ಗೆ ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮಾಸಿಕ ಪಿಂಚಣಿ ಪಡೆಯುತ್ತಿರುವವರಿಗೆ ಏನು ಐವತ್ತು ಪರ್ಸೆಂಟುಕ್ಕಿಂತ ಜಾಸ್ತಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದ್ರ ಬಗ್ಗೆ ಯಾವುದೂ ಹೆಚ್ಚುವರಿ ಮಾಡಿಲ್ಲ. ಹಾಲಿ ಇದ್ದಂಥ ಐವತ್ತು ಪರ್ಸೆಂಟನ್ನೇ ಹಾಗೆ ಮುಂದುವರಿಸಿದೆ. ಅದೇ ರೀತಿ age based pension ಪ್ಲಾನಲ್ಲಿ ಒಂದು ಗುಡ್ ನ್ಯೂಸನ್ನು ಸಿಕ್ಕಿದೆ ಅಂತ ಹೇಳ್ಬೋದು. ಅವಾಗ ಏಯ್ಟಿ ಇಯರ್ಸ್ ಮೇಲ್ಪಟ್ಟವರಿಗೆ ಏಜ್ ಬೇಸ್ಡ್ pension ಇತ್ತು. ಅದನ್ನು ಈಗ ಸೆವೆಂಟಿ ಇಯರ್ಸಿಂದ ಏಯ್ಟಿ ಇಯರ್ಸ್ ಒಳಗಿರುವಂಥ ಏನು ಪಿಂಚಣಿದಾರರಿದ್ದಾರೆ ಅವರಿಗೆ ಟೆನ್ ಪರ್ಸೆಂಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ವೇತನ ಆಯೋಗ ಶಿಫಾರಸು ಮಾಡಿದೆ. ಅದೇ ರೀತಿ ಕುಟುಂಬ ಪಿಂಚಣಿ ಫಾರ್ಟಿ ಪರ್ಸೆಂಟ್ ಕೇಳಿರೋದಕ್ಕೆ ತರ್ಟಿ ಪರ್ಸೆಂಟನ್ನೇ ಕಂಟಿನ್ಯೂ ಮಾಡೋಕ್ಕೆ ಶಿಫಾರಸನ್ನು ಮಾಡಿದೆ. ಇದು ಒಂದು ನಮಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇ ರೀತಿ ಏನು ವೇತನ ಆಯೋಗ ಪಿಂಚಣಿದಾರರು ಹಾಗೂ ಕುಟುಂಬ ಪಿಂಚಣಿ ವೇತನದಾರರಿಗೆ ಆರೋಗ್ಯದ ವಿಚಾರದಲ್ಲಿ ಅಂದರೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದ್ರ ಬಗ್ಗೆ ಒಂದು ಗುಡ್ ನ್ಯೂಸನ್ನು ಹೇಳಿದೆ. ಏನು ರಾಜ್ಯ ಸರ್ಕಾರ ನೌಕರರಿಗಾಗಿ ಸಂಧ್ಯಾ ಕಿರಣ ಅಂತ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು, ಅದರ ರೂಪರೇಷೆಗಳನ್ನು ಸಿದ್ಧಪಡಿಸಿದೆ. ಈ ಯೋಜನೆ ಜಾರಿ ಆಗೋದಕ್ಕಿಂತ ಮುಂಚಿತವಾಗಿ ಜಾರಿ ಆಗೋವರಿಗೆ ಎಲ್ಲ ನಿವೃತ್ತ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ವೈದ್ಯಕೀಯ ಭತ್ಯೆಯಾಗಿ ಒಂದು ಸಾವಿರ ರೂಪಾಯಿ ಕೇಳಿದ್ದು ಅದನ್ನು ಐನೂರು ರೂಪಾಯಿ ಪಾವತಿ ಮಾಡಬೇಕು ಅಂತ ಹೇಳಿ ತನ್ನ ವರದಿಯಲ್ಲಿ ತಿಳಿಸಿದೆ. ಅದೇ ರೀತಿ ಪಿಂಚಣಿದಾರರು ಆತ ಅಥವಾ ಆಕೆ ಮರಣ ಹೊಂದಿದಲ್ಲಿ ಅಂತ್ಯ ಸಂಸ್ಕಾರದ ವೇಳೆಯಲ್ಲಿ ಭರಿಸಲು ಹತ್ತು ಸಾವಿರ ರೂಪಾಯಿ ಮೊತ್ತವನ್ನು ಏನು ನಾಮನಿರ್ದೇಶಿತರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಹೊಸದಾಗಿ ಒಂದು ಶಿಫಾರಸನ್ನು ಮಾಡಿದೆ. ಈ ಶಿಫಾರಸು ಕೂಡ ಸರ್ಕಾರಿ ನೌಕರರಿಗೆ ಒಳ್ಳೆಯ ವ್ಯವಸ್ಥೆ, ನಿವೃತ್ತ ನೌಕರರಿಗೆ ಒಳ್ಳೆಯ ವ್ಯವಸ್ಥೆ ಅಂತ ಹೇಳ್ಬೋದು. ನಾವು ಕೇಳಿರೋದು ತುಂಬ ಕೇಳಿದ್ದು, ಬಟ್ಟು ಸ್ವಲ್ಪ ಕೊಟ್ಟಿದೆ. ಆದರೆ ನೆಕ್ಸ್ಟು ಇಂಪ್ಲಿಮೆಂಟ್ ಮಾಡೋಂಥ ಸಮಯದಲ್ಲಿ ಸ ನಿವೃತ್ತ ಸರ್ಕಾರ ಪಿಂಚಣಿದಾರರು ಯಾವ್ಯಾವ ಬೇಡಿಕೆಗಳನ್ನು ಸಲ್ಲಿಸಿದ್ದು, ಆ ಬೇಡಿಕೆಗಳನ್ನು ಪರಿಗಣಿಸಿ ಆರ್ಥಿಕ ಇಲಾಖೆ ಅದನ್ನು ಅನುಮೋದನೆ ನೀಡಬೇಕು. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಬಾಳಿಗೆ ಬೆಳಕಾಗಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿವೃತ್ತ ನೌಕರರು ಪಿಂಚಣಿದಾರರ ಹಿತರಕ್ಷಣೆಯೇ ಈ ಚಾನಲ್ನ ಗುರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.